Hello, hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನ್ರಿ? ನೀವು ಎಲ್ಲರೂ ಆರಾಮದಿರಿ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬರ್ರಿ, ಇವತ್ತು ನಾನು ಬೆಳಗ್ಗೆ ಲಘು ಎದ್ದು ವಿಡಿಯೋ ಮಾಡ್ಬೇಕಂದೇನ್ರಿ, ಆಗಲೇ ಇಲ್ಲ. ಎಲ್ಲ ಕೆಲಸ ಮುಗ್ದೈತ್ರಿ. ಈಗ ಚಟ್ನಿ, ಪಲ್ಯ, ದೋಸೆ ಎಲ್ಲ ಮಾಡ್ಕೊಂಡೇನ್ರಿ. ಸ್ಕೂಲ್ಗೆ ಹೋಗೋರಿ ಟೈಮ್ ಆಗಿತ್ತು ರೀ. ಹಿಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಯಾಕಪ್ಪ ಅಂದ್ರೆ ಸ್ವಲ್ಪ ಇವತ್ತು ಬೇಗ ಎದ್ದು ಮಾಡ್ಬೇಕಂದೇನ್ರಿ, ಆಗಲೇ ಇಲ್ಲ. ಅದಕ್ಕೆ ಈಗೆಲ್ಲ ಟಿಫಿನ್ ಮಾಡೋದು ಮುಗ್ದೈತ್ರಿ. ಈಗ ದೋಸೆನ ಮಾಡೀನಿ, ಚಟ್ನಿ, ಪಲ್ಯ, ಆಲೂಗಡ್ಡೆ ಪಲ್ಯ, ಚಟ್ನಿ ಎಲ್ಲ ಮುಗಿಸ್ಕೊಂಡೇನ್ರಿ. ಎಲ್ಲರಿಗೆ ಬಾಕ್ಸ್ ಕಟ್ಟಿ ಕಟ್ಟಿ ಕಾಸ ಕಳ್ಸಿದ್ದೀನಿ ರೀ ಅವ್ರನ್ನ.
ನೋಡಿರಿ, ಈಗ ಸ್ನಾನ ಎಲ್ಲ ಮುಗೀತ್ರಿ, ಪೂಜೆ ಗೀಜೆನು ಎಲ್ಲ ಮಾಡ್ಕೊಂಡೇನ್ರಿ. ಯಾಕೆ ಇವತ್ತು ಜಲ್ದಿ ಏಳಕ್ಕೆ ಎಚ್ಚರನ ಆಗಲಿಲ್ಲ ರೀ. 8 ಗಂಟೆ ಆಗಿತ್ತು ರೀ ಅವಾಗ ಎದ್ದೆ ನಾನು. ಯಾಕೆ ಮತ್ತು ಡ್ಯೂಟಿಗೆ ಹೋಗೋರ್ಗೆ, ಸ್ಕೂಲ್ಗೆ ಹೋಗೋರ್ಗೆ ಮೊದಲು ಟಿಫನ್ ಮಾಡ್ಬೇಕಿತ್ತು ರೀ. ಹಂಗಾಗಿ ಮೊದಲ ನಾನು ಅವ್ರದ್ದೆಲ್ಲ ಮುಗಿಸ್ ಕಾಸನ ಈಗ ಜಳಕ ಪೂಜೆ ಮುಗೀತ್ರಿ. ಈಗ ನಾನು ಕೂಡ ನಾಷ್ಟ ಮಾಡ್ತೀನಿ ರೀ. ದೋಸೆ ಹಾಕೇನಿ ರೀ, ನಾಷ್ಟ ಮಾಡ್ತೀನಿ ರೀ. ಯಾಕೆ ಇವತ್ತು ಯಾಕಂದ್ರೆ ಎಚ್ಚರನೇ ಆಗಿಲ್ಲ ರೀ. ಒಮ್ಮೆ 8 ಗಂಟೆಗೆ ಐತೆ, ಅವಾಗ ಎಚ್ಚರ ಆಗೈತೆ ರೀ. ಎಲ್ಲ ಕೆಲಸ ಬಿಡೋದು ಬಿಟ್ಟು ಮೊದಲು ಅವ್ರಿಗೆ ಎಲ್ಲ ಊಟಕ್ಕೆ ರೆಡಿ ಮಾಡಿ, ಆಮೇಲೆ ಎಲ್ಲ ಮನೆ ಗಿನಿ ತೊಳೆದು ಪೂಜೆ ಅದು ಮಾಡ್ಕೊಂಡು. ಇಲ್ಲಕಂದ್ರೆ ಇವತ್ತು ನಾನು ಬೆಳಗ್ಗೆ 6 ಗಂಟೆಯಿಂದನೇ ಬ್ಲಾಗ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ರೀ. ಯಾಕೆ ಜಲ್ದಿ ಎಚ್ಚರನ ಆಗಲಿಲ್ಲ ರೀ. ಹಿಂಗಾಗಿ 8 ಗಂಟೆ ಮೇಲೆ ಎದ್ನಲ್ಲ ರೀ. ನಾ ವಿಡಿಯೋ ಮಾಡ್ಕೊತ ಮಾಡಿದ್ರೆ ಹೋಗೋರಿಗೆಲ್ಲ ತೊಂದರೆ ಆಗುತ್ತಾ ಅಂತೇಳಿ ಎಲ್ಲ ಬಿಟ್ಟು ಕಾಸ ಅವ್ರಿಗೆ ಮೊದಲು ಅವ್ರಿಗೆ ಏನೇನು ಬೇಕೆಲ್ಲ ಮಾಡಿಕೊಟ್ಟು, ಮನೆಗಿನ ಎಲ್ಲ ತೊಳೆದು ಎಲ್ಲ ಕೆಲಸ ಮುಗಿಸ್ಕೊಂಡ ಹೊಳ್ಳಿ ಬ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ.
ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋಕ್ಕೆ ಒಂದು ಲೈಕು, ಕಮೆಂಟು ಮಾಡಿರಿ.
ಹಾಯ್ ಫ್ರೆಂಡ್ಸ್, ಮುಂಜಾನೆ ಬ್ಲಾಗ ಕಂಟಿನ್ಯೂ ಮಾಡತ್ತೇನೆ ರೀ. ಯಾಕಂದ್ರೆ ನಾನು ಬೆಳಗ್ಗೆಯಿಂದನ ಯಾಕೆ ಕಂಟಿನ್ಯೂ ಬ್ಲಾಗ್ ಮಾಡ್ಬೇಕಂದೇನು ರೀ, ಆಗಲೇ ಇಲ್ಲ. ಯಾಕಪ್ಪ ಅಂತಂದ್ರೆ ನಾನು ಮುಂಜಾನೆ ಟಿಫನ್ ಅದು ಮಾಡಿ ಬಟ್ಟೆ ಗಿಟ್ಟಿ ಎಲ್ಲ ತೊಳೆದು ಹಾಕಿದೆ ನಾನು. ಆಮೇಲೆ ಒಪ್ಪಾರಿ ತಲೆನೋವು ಶುರು ಆಗಿಬಿಡ್ತು ರೀ. ಹಿಂಗಾಗಿ ಏನೂ ಕೆಲಸನ ಮಾಡಲಿಲ್ಲ ರೀ. ಒಪ್ಪಾರಿ ತಲೆನೋವು ಶುರು ಆತಂದ್ರೆ ಏನೂ ಕೆಲಸ ಮಾಡೋಕೆ ಮನ್ಸು ಬರಂಗಿಲ್ಲ ರೀ. ಹಿಂಗಾಗಿ ಸುಮ್ಮನೆ ಮಲ್ಕೊಂಬಿಟ್ಟೇನಿ ರೀ. 4 ಗಂಟೆ ತನಕ ನಾನು ಏನು ಕೆಲಸನ ಮಾಡಕ್ಕೆ ಹೋಗ್ಲಿಲ್ಲ ರೀ. ಹಿಂಗಾಗಿ 4 ಗಂಟೆಗೆ ಎದ್ದು ಸ್ವಲ್ಪ ಅನ್ನ ಗಿನ್ನ ಮಾಡಿದೇನೆ ರೀ, ಹುಡುಗರಿಗೆ ಬೇಕಲ್ಲ ಅಂತ. 4 ಗಂಟೆ ಆದ್ರೆ ಸುಮ್ಮನೆ ಮಲ್ಕೊಂಬಿಟ್ಟೇನಿ ರೀ. ಏನು ಮಾಡಲ್ಲ, ಕಂಟಿನ್ಯೂ ಬ್ಲಾಗ್ ಮಾಡೋಕ್ಕೂ ಆಗಲಿಲ್ಲ ರೀ. ಇವತ್ತು ನನ್ನ ಟೈಮ ಸರಿ ಇಲ್ಲ ಅನ್ಸುತ್ತೆ ರೀ. ನಾನು ಮುಂಜಾನೆ ಬೆಳಗ್ಗೆ 6 ಗಂಟೆಯಿಂದನ ಬ್ಲಾಗ್ ಮಾಡ್ಬೇಕಂದೇನು ರೀ. ಅದು ಮುಂಜಾನೆ ಬೆಳಗ್ಗೆ ಲಘು ಎಚ್ಚರ ಆಗಲಿಲ್ಲ. ಮತ್ತು ಉಳ್ಕೆ ಟೈಮ್ನ್ಯಾಗ ಕಂಟಿನ್ಯೂ ಮಾಡ್ಬೇಕಂದ್ರೆ ಅವಾಗೂ ನನಗೆ ತಲೆನೋವು ಶುರುವಾತು, ಅದನ್ನೂ ಮಾಡೋಕ್ಕಾಗಲಿಲ್ಲ. ಒಟ್ಟಿನಲ್ಲಿ ಇವತ್ತು ನನ್ನ ಟೈಮ ಸರಿ ಇಲ್ಲ ರೀ, ಯಾಕೋ ಏನೋ ಗೊತ್ತಿಲ್ಲ. ಈಗ ಕಡಿಮೆ ಆಗೈತೆ ರೀ. ಯಾರಿಗಾರು ನಿಮ್ಗೆ ಒಪ್ಪಾರಿ ತಲೆನೋವಿಗೆ ಏನಾರು ಔಷಧಿ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ನನಗೆ 9 ವರ್ಷ ಆತ್ರಿ ನನಗೆ ಒಪ್ಪಾರಿ ತಲೆನೋವು ಬಂದು, ಒಟ್ಟು ಕಡಿಮೆ ಆಗಂಗಿಲ್ಲ ರೀ.
ಪೇನ್ ಕಿಲ್ಲರ್ ಗುಳ್ಗೆ ತೊಗೊಂಡ್ರೆ ಅಷ್ಟು ಕಡಿಮೆ ಆಗತ್ತೆ ರೀ, ಯಾಕೆ ಮತ್ತೆ ಸ್ಟಾರ್ಟ್ ಆಗುತ್ತೆ. ಅಕ್ಕ ನಿಮ್ಗೆ ಯಾರಿಗೆಲ್ಲ ಏನಾರ ಒಪ್ಪಾರಿ ತಲೆನೋವು ಸೊಲ್ಯೂಷನ್ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ.
ರೈಸು ಅದನ್ನು ಮಾಡಿ ಇಟ್ಟೀನಿ ರೀ. ಈಗ ಹೊರಗೆ ಹೋಗ್ಯಾರ್ರಿ. ನಾವು ಸಾಂಬಾರು ಹೊರ್ಗೆ ತೊಗೊಂಬರ್ತೀವಿ, ನೀ ಏನು ಮಾಡಕ್ಕೆ ಹೋಗ್ಬೇಡ ಅಂತ ಹೇಳಿ ಹೋಗ್ಯಾರ್ರಿ. ಯಾಕೆ ನನಗೂ ಸ್ವಲ್ಪ ಸುಸ್ತಾಗಿತ್ತಲ್ರಿ, ಹಿಂಗಾಗಿ ಅವರು ಏನು ಮಾಡಕ್ಕೆ ಹೋಗ್ಬೇಡ, ರೈಸ್ ಒಂದು ಮಾಡಿಬಿಡು, ನಾವು ಹೊರಗೆ ಸಾಂಬಾರು ತರ್ತೀವಿ ಅಂತ ಹೇಳ್ಯಾರ. ಅದಕ್ಕೆ ಸಾಂಬಾರು ಮಾಡೋದಿಲ್ಲ ರೀ, ಹೊರಗೆ ತರ್ತಾರೆ.
ಹೊರಗಡೆ ಸಾಂಬಾರು ತರ್ತೀನಿ ಅಂದ್ರೆ ತೊಗೊಂಬಂದಿಲ್ಲ ರೀ. ಈ ಸುಮ್ಮ ಸ್ವಲ್ಪ ಮನ್ಯಾಗ ಮಾಡಿಬಿಡ್ತೀನಿ ರೀ. ನಾವು ಯಾವಾಗಾರ ತರ್ತಿದ್ದೀವಿ ರೀ, ಅವರು ಬಾಗ್ಲ ಹಾಕಿದ್ರಂತ್ರಿ. ಹಂಗಾಗಿ ಮನ್ಯಾಗನ ಸ್ವಲ್ಪ ಕಡ್ಲೆ ಹಿಟ್ಟಿನ ಸಾರು ಏನಾರ ಮಾಡ್ತೇನೆ.
ಸಾಂಬಾರು ಮಾಡಾತಿದ್ದೀನಿ ನೋಡಿರಿ. ಅದಕ್ಕೆ ಶೇಂಗಾ ಸಾಂಬಾರು ಮಾಡಿದ್ರೆ ಆತಂತೇಳಿ ಮಾಡಾಕತ್ತೀನಿ ರೀ. ಸಾಸ್ಮಿ ಖಾಲಿ ಆಗಿದ್ದವು ರೀ, ಅದಕ್ಕೆ ಬರೀ ಜೀರಿಗೆ ಹಾಕಿ ಮಾಡಾತ್ತೇನೆ ರೀ. ಈ ಥರ ಸಾಂಬಾರು ರುಚಿ ಆಗುತ್ತೆ ರೀ. ಒಂದು ಸಲ ನೀವು ಮಾಡಿ ನೋಡಿರಿ. ಈ ಶೇಂಗಾ ಸಾರೂ ರುಚಿ ಆಕೈತೆ ರೀ. ನಮ್ಮ ಕಡೆ ಹೆಚ್ಚಾನೆಚ್ಚು ಶೇಂಗಾ ಸಾರು ಮಾಡೋದು ಜಾಸ್ತಿ ರೀ. ಈ ನಾನಂತೂ ಶೇಂಗಾ ಸಾರು ಮಾಡೋದು ಜಾಸ್ತಿ ರೀ. ಯಾಕಂದ್ರೆ ಶೇಂಗಾ ಸಾರು ಕಡಲೆ ಹಿಟ್ಟು ಮಾಡೋದು ಜಾಸ್ತಿ ರೀ. ಯಾಕಂದ್ರೆ ಬ್ಯಾಳೆ ಮಾಡ್ತೀವಲ್ಲ, ಪಿತ್ತ ಆಗಿಬಿಡ್ತೈತೆ ರೀ. ಹಿಂಗಾಗಿ ನಾನು ಹೆಚ್ಚಾನೆಚ್ಚು ಬ್ಯಾಳಿದು ಮಾಡಂಗಿಲ್ಲ ರೀ, ಕಡಿಮೆ ಮಾಡೋದು. ಶೇಂಗಾ ಸಾರು ಇಲ್ಲ ಅಂದ್ರೆ ಕಡ್ಲೆ ಹಿಟ್ಟಿನ ಸಾಂಬಾರು, ಇಲ್ಲಕ ತಿಳಿ ಸಾಂಬಾರು ಮಾಡ್ತೇನೆ ರೀ. ಅಕ್ಕ ಸ್ವಲ್ಪ ಶೇಂಗಾ ಸಾರು ಮಾಡಿದ್ರಾತು ಅಂತೇಳಿ ಶೇಂಗಾ ಹುರ್ದು ಮಿಕ್ಸಿ ಮಾಡಿ ಇಟ್ಕೊಂಡೇನಿ ರೀ. ಅದಕ್ಕೆಲ್ಲ ಹಾಕಿ ಅಕ್ಕ ಸ್ವಲ್ಪ ಶೇಂಗಾ ಸಾಂಬಾರು ಮಾಡ್ಕೊಂಬಿಡ್ತೀನಿ ರೀ. ಸಾರು ಮಾತ್ರ ರುಚಿ ಆಕೈತೆ ರೀ. ಯಾಕಂದ್ರೆ ಈ ಬ್ಯಾಳೆ ಸಾರು ನೋಡಿರಿ ಜಾಸ್ತಿ ತಿಂದ್ರೆ ಪಿತ್ತ ಆಗಿಬಿಡ್ತೈತೆ ರೀ. ನಮಗಂತೂ ಹಂಗೆ ಆಗತ್ತೆ ರೀ, ನಿಮಗೆ ಎಲ್ಲರಿಗೆ ಆಗುತ್ತೆ ಇಲ್ಲ ಗೊತ್ತಿಲ್ಲ ರೀ. ನನಗೆ ಮಾತ್ರ ಬ್ಯಾಳೆ ಸಾಂಬಾರು ತಿನ್ನೋಣ ಪಿತ್ತ ಆಗಿಬಿಡ್ತು. ಮಾಡಿದ ಕೂಡಲೇ ಒಂದೇ ಸಲ ಉಣ್ಬೇಕು ರೀ. ಮತ್ತು ಉಂಡ್ವಿ ಅಂದ್ರೆ ಅದು ಪಿತ್ತ ಆಗಕತ್ತಿ ಬಿಡ್ತೈತೆ ರೀ ನನಗೆ. ಹಂಗಾಗಿ ನಾ ಬ್ಯಾಳೆ ಸಾರು ಉಣ್ಣೋದು ಕಡಿಮೆ ರೀ. ನಮ್ಮ ಮನೆಯವ್ರಿಗೆ ಅವ್ರಿಗೆ ಬ್ಯಾಳೆ ಸಾಂಬಾರು ಬೇಕಾ ರೀ, ನಾವು ಉಣ್ಣೋದಿಲ್ಲಲ್ಲ. ಹಿಂಗಾಗಿ ಒಮ್ಮೊಮ್ಮೆ ಅವರು ಬ್ಯಾಡ ಬಿಡು ಬ್ಯಾಳೆ ಸಾಂಬಾರು ಅಂದಿರ್ತಾರೆ ರೀ. ನಾ ಮಾಡಿದಾಗ ಒಂದೇ ಟೈಮ್ ಉಣ್ತೀನಿ ರೀ. ಒಳ್ಳೆ ಮಳೆ ಬ್ಯಾಳೆ ಸಾರು ಉಣ್ಣೋದೇ ಇಲ್ಲ. ಮಾಡಿದಾಗ ಒಂದು ಸಲ ಉಂಡ್ರೆ ಮುಗೀತು ರೀ. ಮತ್ತು ಸಂಜೆಗೆ ಅದನ್ನು ಉಂಡ್ರೆ ನನಗೆ ಪಿತ್ತ ಆಗಿಬಿಡ್ತೈತೆ ರೀ. ಹಿಂಗಾಗಿ ನಾನು ಬ್ಯಾಳೆ ಸಾರು ಉಣ್ಣಂಗಿಲ್ಲ ರೀ. ಅದಕ್ಕೆ ಶೇಂಗಾ ಹುರಿದು ರುಬ್ಬಿ ಇಟ್ಕೊಂಡಿದ್ದೇನೆ ರೀ ಮಿಕ್ಸಿ ಮಾಡ್ಕೊಂಡು. ಅದಕ್ಕೆ ಸ್ವಲ್ಪ ಶೇಂಗಾ ಸಾರು ಒಂದು ಅವ್ರು ಹೊರಗೆ ತಂದಿದ್ರೆ ಮಾಡೋದಿದ್ದಿಲ್ಲ ರೀ ಇವತ್ತು ಸಾಂಬಾರು ನಾನು. ಅವರು ಹೊರಗೆ ತರಲಿಲ್ಲ ರೀ, ಮತ್ತು ಅವು ಅಂಗಡಿ ಏನೋ ಕದ ಹಾಕಿದ್ವು ಅಂತ ರೀ. ಹಿಂಗಾಗಿ ತೊಗೊಂಬರ್ಲಿಲ್ಲ ರೀ. ಇವ್ರು ಹೋಗೋದು ಸ್ವಲ್ಪ ಲೇಟ್ ಆಗಿತ್ತು ರೀ. ಹಂಗಾಗಿ ಇಲ್ಲ ಕದ ಹಾಕೈತಿ ಅಂತ ಬಂದರು ರೀ ಅವರು. ಅದಕ್ಕೆ ಸುಮ್ಮ ಸ್ವಲ್ಪ ಮಾಡಿಬಿಟ್ರೆ ಆತು ಬಿಡು ಅಂತ ಬರೀ ಮೊಸ್ರು ಅದು ಹಾಕ್ಕೊಂಡು ಉಂಡ್ರೆ ಹೋಗೋದಿಲ್ಲ ರೀ ರೈಸು. ಅಕ್ಕ ಬೇಡ ಬೇಡ ಅಂತೇಳಿ ಒಂದಿಟ್ಟು ಸಾಂಬಾರು ಮಾಡಿಬಿಟ್ಟೇನಿ ರೀ. ಅವ ನಮ್ಮ ಹುಡುಗ ಒಂದು ಆರಾಮ ಒಂದಿಲ್ಲಲ್ಲ ರೀ, ಅದು ಅಲ್ಲೇ ಇದು ಅಲ್ಲೇ ಅಂತಾನೆ. ಆಕ ಸುಮ್ಮನೆ ಎಲ್ಲಿ ಅತ್ತಾಗ ಬೇಡ ಬೇಡ ಮೊಸ್ರು ಗಿಸ್ರು ಹಾಕೊಂಡು ಉಣ್ಣೋದು ಅಂತ ಶೇಂಗಾ ಸಾರು ಮಾಡ್ಕೊಂಬಿಟ್ಟೀನಿ ರೀ.
ಅಡಿಗೆಲ್ಲ ರೆಡಿ ಆಯ್ತು. ಮಧ್ಯಾಹ್ನ ಅಂತೂ ಊಟ ಸರಿಯಾಗಿಲ್ಲ ರೀ, ನನಗೂ ಸುಸ್ತಾಗಿತ್ತು ರೀ. ಹಿಂಗಾಗಿ ಈಗ ಅಡಿಗೆ ಆಗೈತ್ರಿ, ಊಟ ಮಾಡ್ತೇನೆ ರೀ.
ನೋಡಿ, ಬಿಸಿ ಅನ್ನ ಸಾಂಬಾರು ರೆಡಿ ಆತ್ರಿ. ಈಗ ಮಧ್ಯಾಹ್ನ ಊಟ ಸರಿ ಆಗಿದ್ದಿಲ್ಲ ರೀ, ನನಗೂ ಸುಸ್ತಾದಕ್ಕೆ ಮಲ್ಕೊಂಡ್ಬಿಟ್ಟೆ, ಏನೂ ಮಾಡಲಿಲ್ಲ, ದ್ವಾಸೆ ಮೇಲೆ ಇದ್ದೆ ರೀ. ಈಗ ಮಾಡೀನ್ರಿ ಅನ್ನ ಸಾಂಬಾರು ಉಣ್ಣಂದ್ರೆ ಒಲ್ಲೆ ಅಂತ ಇಟ್ಕೊಂಡು ಕೂತಾನ ನೋಡ್ರಿ. ಈಗ ನಾನೇ ಊಟ ಮಾಡಿಸ್ಬೇಕ್ರಿ, ಇಲ್ಲಾಕ ಊಟ ಮಾಡೋದೇ ಇಲ್ರಿ ಅವ. ಎಷ್ಟು ತೆಗಿವಕ್ಕ ಸುಮ್ಮನೆ ಅಷ್ಟರ ಯಾಕೆ ಇಷ್ಟ ಉಂಡ್ಬಿಡು ಸಾಕು. ಹಾಂ, ಊಟ ಉಂಟೆ ನೋಡ್ರ ಮನು ಎಷ್ಟು ಉಂಟ ತೋರಿಸ್ತಾನ ನೋಡ್ರಿ. ಏಟು ಉಂಟಿಯಪ್ಪ? ಆಟ ಸಾಕದ. ಒಟ್ಟು ಊಟ ಮಾಡಾಕ ಅಲ್ರಿ, ಊಟ ಮಾಡಾಕ ಒಮ್ಮೆ ಆರಾಮ್ ತಪ್ಪತ್ರಿ ಇವಂಗ. ಒಟ್ಟು ಊಟ ಮಾಡೋದೇ ಇಲ್ರಿ.
ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ತುಂಬ ಹೃದಯದ ಧನ್ಯವಾದಗಳು. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.